ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇಂದು ಲೋಕಪಾಲ ಸಮೀಕ್ಷೆಗೆ ಸಂಬಂಧಪಟ್ಟಾಗೆ ಅದರಲ್ಲೂ ಕೂಡ CSDS Lokpal Lokniti ಒಂದು ರೀತಿಯಾಗಿರ್ತಕ್ಕಂಥ ಮೇಜರ್ ಆಗಿರುವಂತಹ ಸಮೀಕ್ಷೆಯನ್ನು ತೊಗೊಂಬರ್ತಾ ಇದೆ ಸ್ನೇಹಿತರೆ. ಒಂದು ರೀತಿಯಾಗಿರ್ತಕ್ಕಂಥ ಭಾರತದ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಾಗೆ ಇದು ಒಂದು ರೀತಿಯಾಗಿರ್ತಕ್ಕಂಥ ದಕ್ಷಿಣ ಭಾರತಕ್ಕೆ ಸಂಬಂಧಿಸಿದ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಒಂದು ಮೇಜರ್ ಆಗಿರ್ತಕ್ಕಂಥ ಅಂಕಿಅಂಶಗಳನ್ನು ಪಕ್ಷವಾರು ಕೊಡ್ತಾ ಹೋಗ್ತಾ ಇದೆ ಸ್ನೇಹಿತರೆ. ಈ ಒಂದು ಅಂಕಿ ಅಂಶಗಳ ಬಗ್ಗೆ ತಿಳಿತಾ ಹೋಗೋಣ ಸ್ನೇಹಿತರೆ. ಅದರಲ್ಲೂ ಕೂಡ ನಮ್ಮ ದೇಶಕ್ಕೆ ಸಂಬಂಧಪಟ್ಟಾಗೆ Maharashtra, West Bengal and also ರಾಜಸ್ಥಾನದ ಬಗ್ಗೆ ಸಮೀಕ್ಷೆಯನ್ನು ಹೊರ ಕೊಡ್ತಾ ಇದೆ ಸ್ನೇಹಿತರೆ. ಸೊ ಈ ಒಂದು ರಾಜ್ಯಗಳಲ್ಲಿ ಯಾವ ರೀತಿಯಾಗಿರ್ತಕ್ಕಂತಹ ಮತದಾರ ತನ್ನ ತೀರ್ಪನ್ನು ಕೊಡಲಿಕ್ಕೆ ಸಿದ್ಧನಾಗಿದ್ದಾನೆ ಅನ್ನುವಂಥದ್ದು ಈ ಒಂದು ಸಮೀಕ್ಷೆಯ ಮುಖಾಂತರ ನಮಗೆ ತಿಳಿದು ಬರ್ತಾ ಇದೆ ಸ್ನೇಹಿತರೆ. ಯಾವುದೇ ಒಂದು ಸಮೀಕ್ಷೆಯು ಕೂಡ ಸಂಪೂರ್ಣವಾಗಿ ನಾವು ಅದೇ ಆಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅಂಟಿಲ್ ನಾವು ವೋಟಿಂಗ್ನ ನಂತರ ಅಷ್ಟೇ, ರಿಸಲ್ಟ್ನ ನಂತರ ಅಷ್ಟೇ ಅದ್ರ ಬಗ್ಗೆ ಕ್ಲಾರಿಟಿಯನ್ನು ಪಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಬಟ್ ಪ್ರಸ್ತುತ ಟ್ರೆಂಡಿಂಗನ್ನು ಯಾವುದೇ ಒಂದು ಸಮೀಕ್ಷೆ ಕೂಡ ತಿಳಿಸ್ತಾ ಹೋಗುತ್ತೆ. ಸೊ ಪ್ರಸ್ತುತ ನೋಡ್ತಾ ಹೋಗೋಣ ಗೆಳೆಯರೆ, ಮಹಾರಾಷ್ಟ್ರ ಸಮೀಕ್ಷೆಗೆ ಸಂಬಂಧಪಟ್ಟಾಗೆ ಮಹಾರಾಷ್ಟ್ರದಲ್ಲಿ 2019ರಲ್ಲಿ NDA ಮೈತ್ರಿಕೂಟಕ್ಕೆ ಸಂಬಂಧಪಟ್ಟಾಗೆ 41 ಕ್ಷೇತ್ರಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಮೆರೆದಿತ್ತು. ಇನ್ನು ಇಂಡಿಯಾ ಮೈತ್ರಿಕೂಟ 1ರಲ್ಲಿ ಪಡ್ಕೊಂಡಿದ್ರೆ NCP 4 ಕ್ಷೇತ್ರಗಳಲ್ಲಿ ತನ್ನ ಒಂದು ಪ್ರಭುತ್ವವನ್ನು ಸಾಧಿಸಿತ್ತು ಅನ್ನುವಂಥ ಹೇಳ್ಬೋದು. ಆದರೆ ಪ್ರಸ್ತುತ ಲೋಕ್ಪಾಲ್ ಸಮೀಕ್ಷೆಯಲ್ಲಿ ಮಹಾರಾಷ್ಟ್ರಕ್ಕೆ ಸಂಬಂಧಪಟ್ಟಾಗೆ ಒಂದು BJPಗೆ ಬಿಗ್ ಶಾಕನ್ನು ಕೊಡ್ತಾ ಇದ್ದಾರೆ. ಇಂಡಿಯಾ ಮೈತ್ರಿಕೂಟ ಎಲ್ಲೋ ಪುಟಿದೇಳ್ತಾ ಇದೆ ಅನ್ನುವಂಥ ಒಂದು ಅಂಶವನ್ನು ತಿಳಿದು ಬರ್ತಾ ಇದೆ. NDAಗೆ 26ರಿಂದ 28 ಅಂಕಿಗಳನ್ನು ಕೊಡ್ತಾ ಇದ್ದಾರೆ. INDA ಮೈತ್ರಿಕೂಟಕ್ಕೆ 21ರಿಂದ 24 ಅಂಕಿ ಅಂಶಗಳನ್ನ ಕೊಡ್ತಾ ಇದ್ದಾರೆ. ಇನ್ನು ಇತರರಿಗೂ ಕೂಡ ಒಂದು ಕ್ಷೇತ್ರಗಳನ್ನು ಸಿಗುತ್ತೆ ಅನ್ನುವಂಥದ್ದು ಲೋಕ್ಪಾಲ್ ಸಮೀಕ್ಷೆ ಒಂದು ವರದಿಯಾಗಿದೆ ಸ್ನೇಹಿತರೆ. ಅದರಲ್ಲೂ ಕೂಡ NDAಗೆ ಸಂಬಂಧಪಟ್ಟಾಗೆ ಹಲವಾರು ಮಿತ್ರ ಪಕ್ಷಗಳನ್ನು ನೋಡ್ಬೋದಾಗುತ್ತೆ ಸ್ನೇಹಿತರೆ. ಅಲ್ಲಿ ಕೂಡ ಶಿವಸೇನೆಯಿಂದ 2 ಬಣಗಳನ್ನು ನೋಡ್ತಾ ಇದ್ದೀವಿ. ಅದರಲ್ಲೂ ಕೂಡ NCPಯಿಂದನೂ ಕೂಡ 2 ಬಣಗಳನ್ನು ನೋಡ್ತಾ ಇದ್ದೀವಿ. ಅದರಿಂದ NDA ಮತ್ತು INDA ಮೈತ್ರಿಕೂಟಗಳು ಒಂದು ರೀತಿಯಾಗಿರ್ತಕ್ಕಂತಹ ಮೈತ್ರಿ ಪಕ್ಷಗಳನ್ನ ಒಳಗೊಂಡಂತೆ NDA ಮೈತ್ರಿಕೂಟ 26ರಿಂದ 28 ಕ್ಷೇತ್ರಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಮೆರೆದ್ರೆ, INDA ಮೈತ್ರಿಕೂಟ ಒಂದು ರೀತಿಯಾಗಿರ್ತಕ್ಕಂತಹ 21ರಿಂದ 24 ಕ್ಷೇತ್ರಗಳನ್ನು ಗೆಲುವಿನ ಅಂಚಿನಲ್ಲಿದೆ ಅನ್ನುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಇನ್ನು ಅದೇ ರೀತಿ ಗೆಳೆಯರೆ, ಈ ರಾಜಸ್ಥಾನ ಸಮೀಕ್ಷೆಗೆ ಸಂಬಂಧಪಟ್ಟಾಗೆ ರಾಜಸ್ಥಾನದ ರಾಜ್ಯಕ್ಕೆ ಸಂಬಂಧಪಟ್ಟ ಲೋಕಸಭಾ ಕ್ಷೇತ್ರಗಳಲ್ಲಿ 2019ರಲ್ಲೂ ಕೂಡ ಒಂದು ರೀತಿ ಕ್ಲೀನ್ ಸ್ವೀಪ್ ಮಾಡಿತ್ತು BJP. ಒಟ್ಟಾರೆ 25 ಕ್ಷೇತ್ರಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಮೆರೆದಿತ್ತು. ಸೊ ರಾಜಸ್ಥಾನವನ್ನು ಇಡೀ BJP ತನ್ನ ಕಂಟ್ರೋಲ್ಗೆ ತಗೊಂಡಿತ್ತು ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ. ಬಟ್ ಪ್ರಸ್ತುತ ಲೋಕ್ಪಾಲ್ ಸಮೀಕ್ಷೆಯ ಪ್ರಕಾರ ರಾಜಸ್ಥಾನದ ಸಮೀಕ್ಷೆಯನ್ನು ನೋಡಿದಾಗ ಕಾಂಗ್ರೆಸ್ 4ರಿಂದ 6 ಕ್ಷೇತ್ರಗಳಲ್ಲಿ ತನ್ನ ಪ್ರಾಬಲ್ಯವನ್ನು ಮೆರೆಯುತ್ತೆ ಅನ್ನುವಂಥದ್ದು. ಇನ್ನು BJಪಿಯಿಂದ 17ರಿಂದ 19 ಕ್ಷೇತ್ರಗಳಿಗೆ ಕುಸಿಯುತ್ತೆ ಎನ್ನುವಂತಹ ಒಂದು ಮೇಜರ್ ಅಂಶವನ್ನು ರಾಜಸ್ಥಾನದ ಸಮೀಕ್ಷೆಗೆ ಸಂಬಂಧಪಟ್ಟಾಗೆ ಲೋಕಪೋಲ್ ಸಮೀಕ್ಷೆ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಈ ಮುಖಾಂತರ ಎಲ್ಲೋ ಕೆಲವು ರಾಜ್ಯಗಳಲ್ಲಿ BJP ತನ್ನ ಪ್ರಾಬಲ್ಯವನ್ನು ಕಳ್ಕೊಳ್ತಾ ಇದೆ ಅನ್ನುವಂಥದ್ದು ಕೂಡ ತುಂಬ ಪ್ರಮುಖವಾಗಿ ತಿಳಿದು ಬರ್ತಾ ಹೋಗುತ್ತೆ. ಅದರಲ್ಲೂ ಕೂಡ narendra modi ಅವರ ಒಂದು ರೀತಿಯಾಗಿರ್ತಕ್ಕಂಥ ವರ್ಚಸ್ಸು ಎಲ್ಲೋ ಕೆಲವು ರಾಜ್ಯಗಳಲ್ಲಿ ಕಮ್ಮಿ ಆಗ್ತಿದೆ ಅನ್ನುವಂಥದ್ದನ್ನು ಕೂಡ ನಾವು ತಿಳಿತಾ ಹೋಗ್ಬೋದಾಗುತ್ತೆ ಈ ಒಂದು ಅಂಕಿ ಅಂಶಗಳನ್ನು ಗಮನಿಸಿದಾಗ ಸ್ನೇಹಿತರೆ. ಯಾವುದೇ ಒಂದು ಸಮೀಕ್ಷೆ ಕೂಡ ನಾವು ಹೇಳ್ತಾ ಹೋಗ್ಬೋದು, ಬಟ್ ಸಮೀಕ್ಷೆಗಳು ಯಾವುದೂ ಕೂಡ ಪಕ್ಕ 100% ಆಗುತ್ತೆ ಅನ್ನುವಂಥದ್ದಲ್ಲ ಅಭಿಪ್ರಾಯ. ಬಟ್ ಯಾವುದೇ ಒಂದು ಸಮೀಕ್ಷೆಯ ಒಂದು ವರದಿ ಕೆಲವು ಪ್ರಸ್ತುತ ಟ್ರೆಂಡಿಂಗನ್ನು ನಮಗೆ ತಿಳಿಸ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ನಮಗೆ ಮಹಾರಾಷ್ಟ್ರ ಮತ್ತು ಇನ್ನು ರಾಜಸ್ಥಾನಕ್ಕೆ ಸಂಬಂಧಪಟ್ಟಾಗೆ ಮಹಾರಾಷ್ಟ್ರ ಮತ್ತು ರಾಜಸ್ಥಾನದಲ್ಲಿ ಎಲ್ಲೋ ಒಂದು ಕಡೆ BJP ತನ್ನ ಪ್ರಾಬಲ್ಯವನ್ನು ಕಮ್ಮಿ ಮಾಡ್ಕೊಳ್ತಾ ಇದೆ ಅನ್ನುವಂಥದ್ದು ಕೂಡ ವಿಶೇಷವಾಗುತ್ತೆ ಸ್ನೇಹಿತರೆ. ಅದರಲ್ಲೂ ಕೂಡ ಮೂರನೇ ಬಾರಿಗೆ ತನ್ನ ಅಧಿಕಾರದ ಗದ್ದುಗೆಯನ್ನು ಪಡಿಲಿಕ್ಕೆ ಮೋದಿಯವರಿಗೆ ಎಲ್ಲೋ ಕೆಲವು ರಾಜ್ಯಗಳಿಂದ ಸ್ವಲ್ಪ ಒಂದು ರೀತಿಯಾಗಿರ್ತಕ್ಕಂಥ ಹಿನ್ನಡೆಯನ್ನು ನಾವು ಗಮನಿಸ್ಬೋದಾಗುತ್ತೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಭಾರತಕ್ಕೆ ಸಂಬಂಧಪಟ್ಟಾಗೆ ಲೋಕಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಮೇಜರ್ ಆಗಿರ್ತಕ್ಕಂಥ ರಾಜ್ಯಗಳಲ್ಲಿ ಎಲ್ಲೋ ಒಂದು ಕಡೆ BJPಯ ಪ್ರಾಬಲ್ಯ ಕಮ್ಮಿಯಾಗಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸ್ಬೋದಾಗುತ್ತೆ. ಅದರಲ್ಲೂ ಕೂಡ ಗೆಳೆಯರೆ, ದಕ್ಷಿಣ ಭಾರತಕ್ಕೆ ಸಂಬಂಧಪಟ್ಟಾಗೆ 130 ಸ್ಥಾನಗಳ ಪೈಕಿ INDA 78ರಿಂದ 84 ಕ್ಷೇತ್ರಗಳನ್ನು, NDA 28ರಿಂದ 34 ಕ್ಷೇತ್ರಗಳನ್ನು, AIADMK 1ರಿಂದ 3 ಕ್ಷೇತ್ರಗಳನ್ನು, YSR Jagan party 10ರಿಂದ 12 ಕ್ಷೇತ್ರಗಳಲ್ಲಿ ಪ್ರಾಬಲ್ಯವನ್ನು ಮೆರೆಯಬಹುದು ಅನ್ನುವಂಥದ್ದನ್ನು ತಿಳಿಸ್ತಾ ಇದೆ. ಸೊ ದಕ್ಷಿಣ ಭಾರತದಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇಲ್ಲ ಸ್ನೇಹಿತರೆ BJPಗರಿಗೆ. ಎಲ್ಲೋ BJP ತನ್ನ ಅಸ್ತಿತ್ವವನ್ನು ಸೌತ್ ಇಂಡಿಯಾದಲ್ಲಿ, ಅದರಲ್ಲೂ ಕೂಡ ಒಂದು ರೀತಿಯಾಗಿರ್ತಕ್ಕಂತಹ ದಕ್ಷಿಣ ಭಾರತದಲ್ಲಿ ತನ್ನ ಆಧಿಪತ್ಯವನ್ನು ಕಳ್ಕೊಳ್ತಾ ಇದೆ, ತನ್ನ ಪ್ರಾಬಲ್ಯವನ್ನು ಕಮ್ಮಿ ಮಾಡ್ಕೊಳ್ತಾ ಇದೆ ಅನ್ನುವಂಥದ್ದನ್ನ ಈ ಒಂದು ಅಂಕಿ ಅಂಶಗಳ ಮುಖಾಂತರ ನಾವು ತಿಳಿತಾ ಹೋಗ್ಬೋದಾಗುತ್ತೆ. INDA ಮೈತ್ರಿಕೂಟ 78ರಿಂದ 84 ಸ್ಥಾನಗಳನ್ನು ಪಡ್ಕೊಂಡು ಮುನ್ನೆಲೆಗೆ ಬರ್ತಾ ಇದೆ. NDA ಮೈತ್ರಿಕೂಟ 28ರಿಂದ 34 ಕ್ಷೇತ್ರಗಳ ಮುಖಾಂತರ ಎಲ್ಲೋ ಒಂದು ಕಡೆ ತನ್ನ ಸ್ಥಾನಗಳನ್ನು ಕುಸಿಯುತ್ತಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸ್ಬೋದಾಗುತ್ತೆ ಗೆಳೆಯರೆ. AIADMK ಕ್ಷೇತ್ರ 1ರಿಂದ 3 ಕ್ಷೇತ್ರಗಳನ್ನು ಪಡ್ಕೊಂಡೆ YSR 10ರಿಂದ 12 ಕ್ಷೇತ್ರಗಳಿಗೆ ತೃಪ್ತಿಯನ್ನು ಪಡಬೇಕಾಗುತ್ತೆ ಅನ್ನುವಂಥದ್ದು ಈ ಒಂದು CSDS ಲೋಕನೀತಿಯ ಒಂದು ರೀತಿಯಾಗಿರ್ತಕ್ಕಂಥ ಸೊ ಗೆಳೆಯರೆ, ಇಷ್ಟು ಲೋಕಪಾಲ್ ಸಮೀಕ್ಷೆಯ ಸಂಬಂಧಪಟ್ಟಾಗೆ ಇರ್ತಕ್ಕಂತಹ ಮೇಜರ್ ಅಂಶಗಳನ್ನು. ಸೊ ಯಾರೆಲ್ಲ ಈ ವಿಡಿಯೋವನ್ನು ನೋಡಿದ್ರೆ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಯಾರಿನ್ನೂ Lucky Media Kannada YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.